ಅಲ್ಲಾವುದ್ದೀನ್ ಖಿಲ್ಜಿಯ ಮಾರುಕಟ್ಟೆ ಬೆಲೆ ನಿಯಂತ್ರಣ ಪದ್ಧತಿಯ ವಿವರ ಇಲ್ಲಿದೆ. ಅಲ್ಲಾವುದ್ದೀನ್ ಖಿಲ್ಜಿಯ ಮಾರುಕಟ್ಟೆ ಬೆಲೆ ನಿಯಂತ್ರಣ ಪದ್ಧತಿ. ದೆಹಲಿ ಸುಲ್ತಾನರಾದ ಅಲ್ಲಾವುದ್ದೀನ್ ಖಿಲ್ಜಿ ಕ್ರಿಸ್ತಶಕ ಸಾವಿರದ ಇನ್ನೂರ ತೊಂಬತ್ತಾರರಿಂದ ಸಾವಿರದ ಮುನ್ನೂರ ಹದಿನಾರು ತಮ್ಮ ಆಡಳಿತದ ಸಮಯದಲ್ಲಿ ಮಾರುಕಟ್ಟೆ ಬೆಲೆಗಳನ್ನು ನಿಯಂತ್ರಿಸಲು ಕಠಿಣವಾದ ವ್ಯವಸ್ಥೆಯನ್ನು ಜಾರಿಗೆ ತಂದರು. ಈ ಪದ್ಧತಿಯ ಮುಖ್ಯ ಉದ್ದೇಶಗಳು ಆರ್ಥಿಕ ಸ್ಥಿರತೆಯನ್ನು ಕಾಪಾಡುವುದು, ಅಗತ್ಯ ವಸ್ತುಗಳ ಬೆಲೆಗಳನ್ನು ಹತೋಟಿಯಲ್ಲಿ ಇಡುವುದು ಮತ್ತು ತಮ್ಮ ದೊಡ್ಡ ಸೇನಾ ಪಡೆಯ ನಿರ್ವಹಣೆಗೆ ಅನುಕೂಲ ಮಾಡಿಕೊಡುವುದು. ಈ ಪದ್ಧತಿಯು ಆರ್ಥಿಕ ಇತಿಹಾಸದಲ್ಲಿ ಒಂದು ವಿಶಿಷ್ಟ ಮತ್ತು ಪ್ರಮುಖ ಘಟನೆಯಾಗಿದೆ. ಈ ಪದ್ಧತಿಯ ಪ್ರಮುಖ ಅಂಶಗಳು ಈ ಕೆಳಗಿನಂತಿವೆ. ಒಂದು. ಬೆಲೆಗಳ ನಿಗದಿ. ಅಲ್ಲಾವುದ್ದೀನ್ ಖಿಲ್ಜಿ ಅವರು ಎಲ್ಲಾ ಪ್ರಮುಖ ವಸ್ತುಗಳ ಬೆಲೆಗಳನ್ನು ನಿಗದಿಪಡಿಸಿದರು. ಆಹಾರ ಧಾನ್ಯಗಳು, ಬಟ್ಟೆ, ಸಕ್ಕರೆ, ಎಣ್ಣೆ, ಧಾನ್ಯಗಳು, ಕುದುರೆಗಳು ಮತ್ತು ಗುಲಾಮರ ಬೆಲೆಗಳನ್ನು ಸರ್ಕಾರವೇ ನಿರ್ಧರಿಸಿತು. ವ್ಯಾಪಾರಿಗಳು ಈ ಬೆಲೆಗಳನ್ನು ಮೀರಿ ಮಾರಾಟ ಮಾಡುವಂತಿರಲಿಲ್ಲ. ಈ ಕಾರ್ಯಗಳನ್ನು ನೋಡಿಕೊಳ್ಳಲು ದಿವಾನ್ ಇ ರಿಯಾಸತ್ ಎಂಬ ಹೊಸ ಇಲಾಖೆಯನ್ನು ಸ್ಥಾಪಿಸಲಾಯಿತು. ಎರಡು. ಮಾರುಕಟ್ಟೆಗಳ ಸ್ಥಾಪನೆ ಮತ್ತು ಮೇಲ್ವಿಚಾರಣೆ. ಬೆಲೆ ನಿಯಂತ್ರಣವನ್ನು ಜಾರಿಗೆ ತರಲು ದೆಹಲಿಯಲ್ಲಿ ಮೂರು ಪ್ರಮುಖ ಮಾರುಕಟ್ಟೆಗಳನ್ನು ಸ್ಥಾಪಿಸಲಾಯಿತು. ಇದು ಆಹಾರ ಧಾನ್ಯಗಳ ಮಾರುಕಟ್ಟೆಯಾಗಿತ್ತು. ಇದು ಬಟ್ಟೆ, ಸಕ್ಕರೆ, ಎಣ್ಣೆ ಮತ್ತು ಇತರ ಪರಿಷ್ಕೃತ ವಸ್ತುಗಳ ಮಾರುಕಟ್ಟೆಯಾಗಿತ್ತು. ಇದು ಕುದುರೆಗಳು, ಗುಲಾಮರು ಮತ್ತು ದನಕರುಗಳ ಮಾರುಕಟ್ಟೆಯಾಗಿತ್ತು. ಪ್ರತಿಯೊಂದು ಮಾರುಕಟ್ಟೆಯ ಮೇಲ್ವಿಚಾರಣೆ ಮಾಡಲು ಶಹನಾ ಇ ಮಂಡಿ ಎಂಬ ಅಧಿಕಾರಿಯನ್ನು ನೇಮಿಸಲಾಯಿತು. ಈ ಅಧಿಕಾರಿಗಳು ಬೆಲೆಗಳು ಮತ್ತು ತೂಕ ಅಳತೆಗಳ ಮೇಲೆ ಕಠಿಣ ನಿಗಾ ಇಟ್ಟರು. ಮೂರು. ಕಠಿಣ ಶಿಕ್ಷೆಗಳು. ಖಿಲ್ಜಿಯ ಬೆಲೆ ನಿಯಂತ್ರಣ ಪದ್ಧತಿಯ ಯಶಸ್ಸಿಗೆ ಮುಖ್ಯ ಕಾರಣ ಅದರ ಕಠಿಣ ನಿಯಮಗಳು ಮತ್ತು ಶಿಕ್ಷೆಗಳು. ಯಾವುದೇ ವ್ಯಾಪಾರಿ ಕಡಿಮೆ ತೂಕದಲ್ಲಿ ಸರಕುಗಳನ್ನು ಮಾರಾಟ ಮಾಡುವುದು ಕಂಡುಬಂದಲ್ಲಿ ಅವನ ದೇಹದಿಂದ ಅಷ್ಟೇ ತೂಕದ ಮಾಂಸವನ್ನು ಕತ್ತರಿಸಲಾಗುತ್ತಿತ್ತು. ಇದು ವ್ಯಾಪಾರಿಗಳಲ್ಲಿ ಭಯ ಹುಟ್ಟಿಸಿ ನಿಯಮಗಳನ್ನು ಪಾಲಿಸುವಂತೆ ಮಾಡಿತು. ನಾಲ್ಕು. ಸರಬರಾಜಿನ ನಿಯಂತ್ರಣ. ಅಗತ್ಯ ವಸ್ತುಗಳ ಪೂರೈಕೆ ಕೊರತೆಯಾಗದಂತೆ ಸರ್ಕಾರವೇ ರೈತರಿಂದ ಧಾನ್ಯಗಳನ್ನು ಖರೀದಿಸಿ ದೊಡ್ಡ ಗೋದಾಮುಗಳಲ್ಲಿ ಸಂಗ್ರಹಿಸುತ್ತಿತ್ತು. ಅಗತ್ಯವಿದ್ದಾಗ ಈ ದಾಸ್ತಾನುಗಳನ್ನು ಮಾರುಕಟ್ಟೆಗಳಿಗೆ ಬಿಡುಗಡೆ ಮಾಡಿ ಬೆಲೆಗಳನ್ನು ಸ್ಥಿರವಾಗಿ ಇರಿಸಲಾಗುತ್ತಿತ್ತು. ಈ ಪದ್ಧತಿಯ ಮುಖ್ಯ ಪರಿಣಾಮಗಳು: ಆರ್ಥಿಕ ಸ್ಥಿರತೆ. ಈ ಕಟ್ಟುನಿಟ್ಟಿನ ನಿಯಮಗಳಿಂದ ಬೆಲೆಗಳು ಸ್ಥಿರವಾಗಿದ್ದವು. ಇದರಿಂದ ಸಾಮಾನ್ಯ ಜನರಿಗೆ ಜೀವನ ನಡೆಸುವುದು ಸುಲಭವಾಯಿತು. ದೊಡ್ಡ ಸೇನಾ ನಿರ್ವಹಣೆ. ಕಡಿಮೆ ಬೆಲೆಯಲ್ಲಿ ಅಗತ್ಯ ವಸ್ತುಗಳು ಸಿಕ್ಕಿದ್ದರಿಂದ ಖಿಲ್ಜಿಗೆ ತನ್ನ ದೊಡ್ಡ ಸೈನ್ಯವನ್ನು ಕಡಿಮೆ ಸಂಬಳದಲ್ಲಿಯೇ ನಿರ್ವಹಿಸಲು ಸಾಧ್ಯವಾಯಿತು. ವ್ಯಾಪಾರಿಗಳ ಮೇಲೆ ನಿಯಂತ್ರಣ. ಈ ಪದ್ಧತಿಯು ವ್ಯಾಪಾರಿಗಳ ಲಾಭವನ್ನು ಮಿತಿಗೊಳಿಸಿ ಸರ್ಕಾರಕ್ಕೆ ಸಂಪೂರ್ಣ ನಿಯಂತ್ರಣ ನೀಡಿತು. ಅಲ್ಲಾವುದ್ದೀನ್ ಖಿಲ್ಜಿಯ ಈ ಮಾರುಕಟ್ಟೆ ನಿಯಂತ್ರಣ ಪದ್ಧತಿಯು ಆ ಕಾಲದಲ್ಲಿ ಒಂದು ಕ್ರಾಂತಿಕಾರಿ ಮತ್ತು ಅಸಾಧಾರಣ ಹೆಜ್ಜೆಯಾಗಿತ್ತು. ಆದರೆ ಇದರ ಯಶಸ್ಸು ಕಟ್ಟುನಿಟ್ಟಿನ ಆಡಳಿತ ಮತ್ತು ಕ್ರೂರ ಶಿಕ್ಷೆಗಳ ಮೇಲೆ ಅವಲಂಬಿತವಾಗಿತ್ತು. ಈ ಪದ್ಧತಿಯು ಅವನ ಮರಣದ ನಂತರ ಕ್ರಮೇಣ ದುರ್ಬಲಗೊಂಡು ನಿಂತುಹೋಯಿತು.